ನಮಸ್ಕಾರ, News eighteen Kannada ದ ಸಮಸ್ತ ವೀಕ್ಷಕರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ತ್ಮೂರು ವರ್ಷ ಕಳೆದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಎಲ್ಲರೂ ಕೂಡ ಕಾಲಿಟ್ಟಿದ್ದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಹರ್ಷ ತರಲಿ, ಜೀವನದಲ್ಲಿ ಮತ್ತಷ್ಟು ಯಶಸ್ಸು ಸಿಗುವಂತಾಗ್ಲಿ, ಆ ದೇವರು ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನ ಕೊಡ್ಲಿ ಅಂತ ಹೇಳ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಬುಲೆಟಿನನ್ನ ಈಗ ಆರಂಭ ಮಾಡ್ತಾ ಇದ್ದೀನಿ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಯಲ್ಲಿ ರಾಜ್ಯ, ದೇಶ, ವಿದೇಶದಲ್ಲಿ ಆಗಿರುವಂತಹ ಪ್ರಮುಖ ಬೆಳವಣಿಗೆಗಳ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ವಿಶ್ವದಾದ್ಯಂತ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ವಿದಾಯ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷವನ್ನ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ಸಂಭ್ರಮ ಸಡಗರದಿಂದ ಹೊಸ ವರ್ಷವನ್ನ ಸ್ವಾಗತಿಸಲಾಯಿತು. ರಾತ್ರಿ ಹನ್ನೆರಡು ಗಂಟೆ ಆಗ್ತಾ ಇದ್ದಂತೆ ಪಟಾಕಿ ಸಿಡಿಸಿ ಪರಸ್ಪರ ಶುಭಾಶಯವನ್ನ ಕೋರುತ್ತಾ ಸಂಭ್ರಮಿಸಿದ್ರು. ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಜನರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಬಾರು ಪಬ್ಬುಗಳಲ್ಲಿ ಪಾರ್ಟಿ ಜೋರಾಗೇ ಇತ್ತು.
ಹೊಸ ವರ್ಷದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಾರು ಪಬ್ಗಳಲ್ಲಿ ಪಾರ್ಟಿ ಜೋರಾಗಿತ್ತು. Koramangala, M G road, Brigade road, Indiranagar ಸೇರಿದಂತೆ ಎಲ್ಲೆಡೆ ಪಾರ್ಟಿ ಮುಗಿದ ಬಳಿಕ ಯುವಕ ಯುವತಿಯರು ಕುಡಿದು ತೂರಾಡ್ತಿದ್ದುದು ಕೂಡ ಕಂಡುಬಂತು. ಕುಡಿದು ಪ್ರಜ್ಞೆ ತಪ್ಪಿದಂಥ ಯುವತಿಯರನ್ನ ಪೊಲೀಸರು ಸೇಫ್ಟಿ ಹೈಲ್ಯಾಂಡ್ಗೆ ರವಾನಿಸಿದ್ರು. ನಿಮಗೆ ತೋರಿಸ್ತಾ ಇದ್ದೀವಿ ದೃಶ್ಯಾವಳಿಗಳಲ್ಲಿ ಹೊಸ ವರ್ಷದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಹೊಸ ವರ್ಷ ಅಂದ್ರೆ ಈಗಿನ ಯೂತ್ಸ್ಗಳಿಗೆ ಚೆನ್ನಾಗಿ ಕುಡಿದು ತೂರಾಡ್ಬಿಟ್ಟು ಅಲ್ಲೆಲ್ಲಾದರೂ ದಬಾಕೊಳ್ಳೋದು. ಆ ರೀತಿಯಾಗಿ ಸಾಕಷ್ಟು ಜನ ಯುವತಿಯರು ಮೈ ಮರೆತು ಕುಡಿದ್ಬಿಟ್ಟು ಅಲ್ಲಿ ದಬಾಕೊಂಡಿದ್ರು. ಅವ್ರನ್ನೆಲ್ಲ ಹೈಲ್ಯಾಂಡ್ ಅಂತ ಅಲ್ಲಿ ಪೊಲೀಸರು ಮಾಡಿದರು. ಈ ರೀತಿಯಾಗಿ ತುಂಬ ಜನ ಯುವಕ ಯುವತಿಯರು ಅಲ್ಲಿ ತೂರಾಡುವಂಥದ್ದು ಮೊದಲೇ ಗೊತ್ತಿರುತ್ತಲ್ಲ, ಪ್ರತಿ ವರ್ಷನೂ ಕೂಡ ರಸ್ತೆಯಲ್ಲಿ ಬಿದ್ದು ಉರುಳಾಡುವಂಥದ್ದು ಹೊಸ ವರ್ಷದ ಸಂಭ್ರಮದಲ್ಲಿ. ಅಂಥವ್ರಿಗೋಸ್ಕರ ಒಂದು ಸೇಫ್ಟಿ ಐಲ್ಯಾಂಡ್ ಅಂತ ಮಾಡಲಾಗಿತ್ತು. ಅಲ್ಲಿಗೆ ಹೋಗಿ ಅವ್ರನ್ನ ಮಲಗಿಸ್ತಾ ಇದ್ರು. ನಿಮಗೆ ತೋರಿಸ್ತಾ ಇದ್ದೀವಿ ರೋಡಲ್ಲಿ ಬೀದಿ ಬೀದಿಲಿ ಯಾವ ರೀತಿಯಾಗಿ ಬಿದ್ದು ಒದ್ದಾಡ್ತಾ ಇದ್ದಾರೆ ಅಂತ. ಇವರಿಗಿದೆ ಹೊಸ ವರ್ಷ, ಚೆನ್ನಾಗಿ ಕುಡಿಯೋದು, ಅಲ್ಲೆಲ್ಲಾದರೂ ಬಿದ್ದು ಉರುಳಾಡೋದು, ಈ ರೀತಿಯಾಗಿ ಹೊಸ ವರ್ಷವನ್ನ ಬರಮಾಡ್ಕೊಳ್ತಿದ್ದಾರೆ. ಹೊಸ ವರ್ಷದ ಸಂಭ್ರಮದ ಮಧ್ಯೆ ಕೆಲವರು ದುರ್ವರ್ತನೆಯನ್ನ ಕೂಡ ತೋರಿದ್ದಾರೆ. ಬೆಂಗಳೂರಿನ ಚರ್ಚ್ ಸ್ಟ್ರೀಟ್ನ ಮೆಟ್ರೋ ನಿಲ್ದಾಣದ ಬಳಿ ಓರ್ವ ಯುವಕ ಹುಡುಗಿಯರ ಮೇಲೆ ಉದ್ದೇಶಪೂರ್ವಕವಾಗಿ ಬೀಳ್ತಾ ಇದ್ದ. ಇದನ್ನ ಗಮನಿಸಿದಂತ ಪೊಲೀಸರು ಯುವಕನಿಗೆ ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಸರಿಯಾಗೇ ಬಿಟ್ಟಿದ್ದಾರೆ. ಇಂಥವ್ರು ಇರ್ತಾರೆ, ಇಂಥವ್ರು ಬರ್ತಾರೆ ಅಂತ ಚೆನ್ನಾಗಿ ಗೊತ್ತಿದೆ ಪೊಲೀಸರಿಗೆ. ಸೊ ಹೀಗಾಗಿ ಅಂತ ರೋಡಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರ ಭದ್ರತೆಯನ್ನು ಹಾಕಲಾಗಿರುತ್ತೆ. ಇನ್ನು ಕುಡ್ದು ಆ ನಶೆಲ್ಲಿದ್ದೀವಿ ಅಂತ, ಪ್ರಜ್ಞೆ ತಪ್ಪಿದೀವಿ ಅಂತ ಕೆಲವರು ಯಾಮಾರ್ಸ್ಲಿಕ್ಕೆ ಹೋಗ್ತಿರ್ತಾರೆ, ಹುಡುಗಿರ ಮೇಲೆಲ್ಲ ಬೀಳ್ಲಿಕ್ಕೆ ಹೋಗ್ತಾ ಇರ್ತಾರೆ. ಅಂಥವ್ರಿಗೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಪೊಲೀಸರು.
ಬೆಂಗಳೂರಿನ ಬ್ರಿಗೇಡ್ ರೋಡ್ನ ಒಪೆರಾ ಸರ್ಕಲ್ ಬಳಿ ಪಾರ್ಟಿ ವೇಳೆ ಪಿಟ್ಸ್ನಿಂದ ಯುವತಿಯೋರ್ವಳು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಇದರಿಂದ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ನಂತರ ಸ್ಥಳಕ್ಕೆ ಬಂದಂತ ಪೊಲೀಸರು ಜನರನ್ನ ಚದರಿಸಿ ಯುವತಿಯನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಹೊಸ ವರ್ಷದ ಜೋಶ್ನಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಮಾಡ್ತಾ ಇದ್ದಂಥವರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣದ ಸಾತನೂರು ಸರ್ಕಲ್ನಲ್ಲಿ ಪೊಲೀಸರು ವಾಹನಗಳನ್ನು ತಪಾಸಣೆ ನಡೆಸಿ ನೂರಾರು ಮಂದಿಗೆ ದಂಡವನ್ನು ಹಾಕಿದ್ರು. ಈ ವೇಳೆ ಪೊಲೀಸರು ವಾಹನ ಸವಾರರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಹೊಸ ವರ್ಷದ ನೈಟ್ ಪಾರ್ಟಿ ಕಿರಿಕ್ ತಪ್ಪಿಸಲಿಕ್ಕೆ ಎಲ್ಲ ಫ್ಲೈಓವರ್ಗಳನ್ನು ಕೂಡ ಬೆಂಗಳೂರು ಪೊಲೀಸರು ಬಂದ್ ಮಾಡಿದ್ರು. ಆದರೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಬಳಿ ಇಬ್ಬರು ಪೊಲೀಸರಿಗೆ ಕ್ವಾಟ್ಲೆ ಕೊಟ್ಟಿದ್ದಾರೆ. ಒಬ್ಬ ಇನೋವಾ ಕಾರ್ನಲ್ಲಿ ಶಾಸಕರು ಅಂತ ಬೋರ್ಡ್ ಹಾಕೊಂಡು ಬಂದಿದ್ದ, ಪೊಲೀಸರು ಬಿಡಲಿಲ್ಲ. ಆಮೇಲೆ ಕಾರಲ್ಲಿ ಹಾರ್ಟ್ ಪೇಷಂಟ್ ಮಹಿಳೆ ಇದ್ದಾರೆ ಅಂತ ಹೇಳ್ದ. ಪೊಲೀಸರು ನೋಡಿದಾಗ ಕಾರಲ್ಲಿ ಯಾರೂ ಕೂಡ ಇರಲಿಲ್ಲ. ಆಮೇಲೂ ಗಲಾಟೆ ಮಾಡ್ದ. ಕೊನೆಗೆ ಮಾಧ್ಯಮಗಳು ಬರ್ತಾ ಇದ್ದಂತೆ ಶಾಸಕರ ಬೋರ್ಡನ್ನು ತೆಗೆದು ಆಸಾಮಿ ಕಾರ್ ತಗೊಂಡು ಎಸ್ಕೇಪ್ ಆದ.
ಇಲ್ಲಿ ಬಾ ಬಸ್ ಸ್ಟಾಪ್ ಹತ್ರ.
ಇನ್ನೊಂದ್ ಕಡೆ ಕುಡಿದ ಮತ್ತಿನಲ್ಲಿ ಇಬ್ಬರು ಯುವಕರು ಕಿರಿಕ್ ಮಾಡಿಕೊಂಡ್ರು. ಎಲೆಕ್ಟ್ರಾನಿಕ್ ಸಿಟಿಯ ಫ್ಲೈಓವರ್ ಬಳಿ ಒಬ್ಬ ಬಟ್ಟೆಯನ್ನೆಲ್ಲ ಹರ್ಕೊಂಡು ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದ. ರಸ್ತೆ ಬದಿಯಲ್ಲಿ ಹಲ್ಲೆಗೊಳಗಾಗಿ ಅರಬೆತ್ತಲೆಯಾಗಿ ಬಿದ್ದಿದ್ದಂಥ ಯುವಕನನ್ನ ಕೊನೆಗೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಆಂಬುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಕಳಿಸ್ಕೊಟ್ರು. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನ್ಯೂಜಿಲೆಂಡ್ನಲ್ಲಿ ಭರ್ಜರಿ welcome ಮಾಡಲಾಯಿತು. ನ್ಯೂಜಿಲೆಂಡ್ನ ಆಕ್ಲೆಂಡ್ನಲ್ಲಿ ಪಟಾಕಿ ಸಿಡಿಸಿ ಮತ್ತು ದೀಪಾಲಂಕಾರಗಳ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು.
ನಾ ಆಸ್ಟ್ರೇಲಿಯಾದಲ್ಲೂ ಕೂಡ ಹೊಸ ವರ್ಷವನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಗಿದೆ. ಆಸ್ಟ್ರೇಲಿಯನ್ನರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹಾಯ್ ಹೇಳಿದ್ದಾರೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಪಟಾಕಿ ಸಿಡಿಸಿ ಜನ ಸಂಭ್ರಮದಿಂದ ಹೊಸ ವರ್ಷಕ್ಕೆ welcome ಮಾಡಿದ್ದಾರೆ. ಇಂದು ಹೊಸ ವರ್ಷದ ಮೊದಲ ದಿನ. ಈ ಹಿನ್ನೆಲೆಯಲ್ಲಿ ದೇವಸ್ಥಾನಗಳಲ್ಲಿ ಭಾರಿ ಜನಸಂಖ್ಯೆಯಲ್ಲಿ ಜನರು ಲಗ್ಗೆ ಇಡ್ತಾ ಇದ್ದಾರೆ. ಬಸವನಗುಡಿ ದೊಡ್ಡ ಗಣಪತಿ ದೇವಸ್ಥಾನ, ಬನಶಂಕರಿ ದೇವಸ್ಥಾನ, ಗಾಳಿ ಆಂಜನೇಯ, ಕೋಟಿ ವೆಂ ಕೋಟೆ ವೆಂಕಟರಮಣ ದೇವಸ್ಥಾನ, ಗವಿ ಗಂಗಾಧರೇಶ್ವರ ದೇವಾಲಯ, ಇಸ್ಕಾನ್ ದೇವಾಲಯದಲ್ಲಿ ಭಕ್ತರು ಹರಿದು ಬರ್ತಾ ಇದ್ದಾರೆ. ಹೊಸ ವರ್ಷದಲ್ಲಿ ಕೈಗೊಳ್ಳಲಿರುವಂತಹ ಕೆಲಸ ಕಾರ್ಯಗಳು ಯಾವುದೇ ತೊಡಕಿಲ್ಲದೆ ನಡೆಯಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ. ಇದಕ್ಕಾಗಿ ದೇವಾಲಯಗಳಲ್ಲೂ ಕೂಡ ಅಗತ್ಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಹೊಸ ವರ್ಷದ ಕಾರಣಕ್ಕೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಭಕ್ತ ಸಾಗರವೇ ಸೇರಿದೆ. ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ ಮಾದಪ್ಪನ ಸನ್ನಿಧಿ. ಹೊಸ ವರ್ಷದ ನಿಮಿತ್ತ ಚಿನ್ನದ ತೇರು, ಬೆಳ್ಳಿ ರಥ, ಬಸವ ವಾಹನ, ಹುಲಿ ವಾಹನ ಸೇವೆ ಸಲ್ಲಿಸಲಾಯಿತು. ಹೊಸ ವರ್ಷದಂದು ಮಾದಪ್ಪನ ದರ್ಶನ ಪಡೆಯಲಿಕ್ಕೆ ಭಕ್ತ ಸಾಗರವೇ ಸೇರಿದೆ. ಮೈಸೂರಿನ ಯೋಗ ನರಸಿಂಹ ದೇವಸ್ಥಾನದಲ್ಲಿ ಭಕ್ತ ಸಾಗರವೇ ಸೇರಿದೆ. ಮುಂಜಾನೆಯಿಂದಲೇ ಭಕ್ತರು ದೇವರ ದರ್ಶನವನ್ನ ಪಡಿತಾ ಇದ್ದಾರೆ.
ಅಲ್ಲೈತೆ, ಅರ್ಜೆಂಟ್ ಕೇಸ್ ಕಳಿಸ್ಬೇಕು.
ಹೊಸ ವರ್ಷ ಪಾರ್ಟಿ ಬಳಿಕ ದೇಗುಲಗಳತ್ತ ಮುಖ ಮಾಡ್ತಿದ್ದಾರೆ ಜನರು. ಅಮೃತಸರದ ಗೋಲ್ಡನ್ ಟೆಂಪಲ್ನಲ್ಲಿ ಪೂಜೆ ನೆರವೇರಿಸಲಾಗ್ತಾ ಇದೆ. ಮಧ್ಯಪ್ರದೇಶದ ಉಜ್ಜೈನ್ ಮಹಾಕಾಳೇಶ್ವರನಿಗೆ ಭಸ್ಮ ಆರತಿ ಸಮರ್ಪಿಸಲಾಗಿದೆ. ಕೇರಳದ ಅಯ್ಯಪ್ಪ ದೇಗುಲಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಮುಂಬೈನ ಸಿದ್ಧಿವಿನಾಯಕ ದೇಗುಲದಲ್ಲಿ ಮುಂಜಾನೆಯಿಂದಲೇ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಉತ್ತರ ಪ್ರದೇಶದ ಕಾಶಿಯಲ್ಲಿ ಗಂಗಾ ಆರತಿ, ಸೂರ್ಯ ಪೂಜೆಯನ್ನ ನೆರವೇರಿಸಿ ಭಕ್ತರು ಹೊಸ ವರ್ಷವನ್ನ ಆಚರಿಸ್ತಾ ಇದ್ದಾರೆ.
ಇನ್ನು ಕೇರಳದ ಶಬರಿಮಲೆಯಲ್ಲಿ ಮಲೆಯಲ್ಲಂತೂ ಹಿಂದೆಂದೂ ಕಾಣದ ರೀತಿಯಲ್ಲಿ ಜನ ಕಳೆದ ಒಂದು ತಿಂಗಳಿಂದಲೂ ಕೂಡ ಹೋಗ್ತಾ ಇರುವಂಥದ್ದು. ದಾಖಲೆ ಪ್ರಮಾಣದಲ್ಲಿ ಅಲ್ಲಿ ಕಾಣಿಕೆನೂ ಕೂಡ ಸಂಗ್ರಹ ಆಗಿರುವಂಥ ಒಂದು ರೆಕಾರ್ಡ್ ಬ್ರೇಕಿಂಗ್ ಸುದ್ದಿಯನ್ನು ಕೂಡ ನೀವು ನೋಡಿದ್ರಿ. ಇನ್ನು ಇನ್ನೂ ಕೂಡ ಅಷ್ಟೇ ಜನಸಾಗರ ಹರಿದು ಬರ್ತಾ ಇರುವಂಥದ್ದು. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಹೋಗ್ತಾ ಇದ್ದಾರೆ ಅಲ್ಲಿ ಅಯ್ಯಪ್ಪನ ದರ್ಶನವನ್ನ ಪಡಿಲಿಕ್ಕೋಸ್ಕರ. ನಮ್ಮ ಮುಂಬೈನ ಸಿದ್ಧಿವಿನಾಯಕ ದೇವಸ್ಥಾನದಲ್ಲೂ ಕೂಡ ಅಷ್ಟೇ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಹೋಗಿ ಅಲ್ಲಿ ವಿಶೇಷವಾದಂಥ ಪೂಜೆ ಪುನಸ್ಕಾರವನ್ನ ಸಲ್ಲಿಸ್ತಾ ಇದ್ದಾರೆ, ದರ್ಶನವನ್ನ ಪಡಿತಾ ಇದ್ದಾರೆ. ನಾವು ವಾರಣಾಸಿಯಲ್ಲಿ ಗಂಗಾರತಿಯನ್ನ ನೆರವೇರಿಸಲಾಯಿತು. ಆ ದೃಶ್ಯವನ್ನ ಗಮನಿಸ್ಬೋದು. ಹೊಸ ವರ್ಷವನ್ನ ಈ ರೀತಿಯಾಗಿ welcome ಮಾಡಿಕೊಳ್ಳಲಾಗಿದೆ ಅಲ್ಲಿ ವಾರಣಾಸಿಯಲ್ಲಿ. ವಿಶೇಷ ಪೂಜೆಯನ್ನ ಸಲ್ಲಿಸುವ ಮುಖಾಂತರ ನಾಡಿಗೆ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನ ಕೇಳಿಕೊಳ್ಳಲಾಗಿದೆ. ಉತ್ತರ ಕರ್ನಾಟಕದ ನಡೆದಾಡುವಂಥ ದೇವರೆಂದೇ ಖ್ಯಾತರಾಗಿದ್ದಂಥ ಸಿದ್ದೇಶ್ವರ ಶ್ರೀಗಳು ಲಿಂಗೈಕ್ಯರಾಗಿ ಜನವರಿ ಎರಡಕ್ಕೆ ಒಂದು ವರ್ಷ ಆಗ್ತಾ ಇದೆ, ಅಂದ್ರೆ ನಾಳೆಗೆ. ಹೀಗಾಗಿ ಇವತ್ತು ಮತ್ತು ನಾಳೆ ಎರಡು ದಿನ ವಿಜಯಪುರದ ಜ್ಞಾನ ಯೋಗಾಶ್ರಮದಲ್ಲಿ ಗುರು ನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಎಂಟು ಗಂಟೆಗೆ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳು ಗದ್ದುಗೆಗೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಮಧ್ಯಾಹ್ನ ಬರುವಂತ ಭಕ್ತರಿಗೆ ಪ್ರಸಾದ ವಿತರಣೆ, ಸಂಜೆ ಆಶ್ರಮದ ಆವರಣದಲ್ಲಿ ದೀಪೋತ್ಸವದ ಜೊತೆ ಗುರು ನಮನ ಕಾರ್ಯಕ್ರಮ ನಡೆಯಲಿದೆ. ಸುತ್ತೂರು ಮಠದ ಶ್ರೀಗಳು, ಕನ್ನೇರಿ ಮಠದ ಶ್ರೀಗಳ ನೇತೃತ್ವವನ್ನು ವಹಿಸಲಾಗಿರುವಂಥದ್ದು. ವಿಜಯಪುರ, ಬಾಗಲಕೋಟೆ ಹಾಗೆ ಬೆಳಗಾವಿ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮರಗಳ್ಳತನ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ದಂಥ